ಬಾ ಶಿವಣ್ಣ, ಕುಂದ್ರ ಬಾ.
ಏನ್ ರವಣ್ಣ ಇಲ್ಲಿ ಕುಂತಿದ್ದೆ?
ಏನಿಲ್ಲ ಶಿವಣ್ಣ, ಚಾ ಕುಡಕ್ ಕುಂತಿದ್ದೆ. ಎಲ್ಲಿಗೋಯ್ತಿ?
ಏನಿಲ್ಲ ರವಣ್ಣ, ಹಿಂಗೆ ಸಿರೋರ್ ಕೊಂಟಿದ್ದೆ.
ಅಣ್ಣ, ಒಂದ್ ಮೂರ್ ಚಾ ತಾಮಣ.
ಯಾ ಚಾ ಕುಡಿತೀರ ರವಣ್ಣ?
ಯಾಕ ಶಿವಣ್ಣ ಚಾ ಕುಡಿ, ಏನಾಯ್ತಂತ?
ಒಂದ್ ರವಣ್ಣ, ಸಮಸ್ಯೆ ಏನು ಒಂದ ಎರಡ, ಬೆಳೆ ಎಲ್ಲ ಲಾಸ್ ಆಗ್ಯದ. ಮಗಳು ನೋಡಿದ್ರೆ ಕೈಗೆ ಬಂದಳ, ಮದುವೆ ಮಾಡ್ಬೇಕು.
ಇಷ್ಟಕ್ಕೆ ಯಾಕ ಭಯಪಡುತ್ತೆ ಶಿವಣ್ಣ? ನಮ್ಗೆ ಗೊತ್ತಿರೋ ಸ್ವಾಮಿ ಇದಾನ, ಓಂ ನಡಿ, ಎಲ್ಲ ನಿನ್ನ ಸಮಸ್ಯೆ ಎಲ್ಲ ಬಗೆಹರಿಸ್ತಾನ. ಎಷ್ಟಾಯ್ತಪ್ಪ ಚಾದ?
ಏ ಇರ್ಲಿ ಬಿಡು ರವಣ್ಣ, ನಾ ಕೊಡ್ತೇನೆ.
ಏ ಇರ್ಲಿ ಬಿಡಪ್ಪ, ನಾ ಕೊಡ್ತೀನಿ ಬಿಡಪ್ಪ. ನಡಪ್ಪ, ಒಮ್ಮೆ ನಡ್ರಿ. ಹಾ, ಸ್ವಲ್ಪ ಮಾಡ್ಕೊಳ್ಳಿ. ಶಿವಣ್ಣ, ಇದೇ ಗುಡದಾಗ ನೋಡಪ್ಪ ತಾತಿರೋದು. ನಿನ್ ಸಮಸ್ಯೆ ಎಲ್ಲ ಬಗೆಹರಿಸ್ತೀನಿ ಬಾ ಇವತ್ತು ತಾತನ ಕರ್ಕೊಂಡೋಗಿ.
ನಾ ನೋಡ್ಲಾರ ತಾತ.
ಬಾ.
ಗುರು, ನಿಮ್ ಶಿಷ್ಯ ರವಿ ಬಂದವ್ರೆ.
ಬಾ ರವಿ, ಈಗ ಬಂದೆ.
ಹೌದು ಗುರುಗಳೇ, ಈಗ ಬಂದಿ.
ಏನ್ ರವಿ, ಏನ್ ಸಮಸ್ಯೆಪ್ಪ?
ಏನಿಲ್ಲ ಗುರುಗಳೇ, ನಮ್ಮ ದೋಸ್ತಗೆ ಒಂದು ಸಮಸ್ಯೆ ಇತ್ತು, ಅದು ಬಗೆಹರಿಸ್ಬೇಕಂತ ಕರ್ಕೊಂಬಂದಿ ಸ್ವಾಮಿ.
ಆಯ್ತು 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 ಆಯ್ತು, ಕೂಡ್ರಿ ಕೂಡ್ರಿ. ಏನ್ ರವಿ, ಹೇಳಪ್ಪ ನಿನ್ನ ಸಮಸ್ಯೆ.
ಏನಿಲ್ಲ ಗುರುಗಳೇ, ನಾನು ನಿಮ್ಮ ದಯದಿಂದ ಆರಾಮೀನಿ. ನಮ್ಮ ದೋಸ್ತಂದ ಒಂದು ಸಮಸ್ಯೆ ಅದ, ಅದು ಬಗೆಹರಿಸ್ಬೇಕಂತ ಕರ್ಕೊಂಬಂದಿ ನಮ್ಮ ದೋಸ್ತನ.
ಗುರುಗಳೇ ನಮಸ್ಕಾರ. ಗುರುಗಳೇ, ಮಳೆ ಎಲ್ಲ ಕೈ ಕೊಟ್ಟು ಬಿಟ್ಟದ, ಮಗಳು ಮದುವೆ ಬೇರೆ ಐತೆ, ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ರವಿ ನಮ್ಮ ಶಿಷ್ಯ. ರವಿ, ನೀನು ನಮ್ಮ ಶಿಷ್ಯದ್ದಂಗೆ ಅದೇನಾದ್ರೂ ಬಗೆಹರಿಸ್ತೀನಿ ಬಿಡು.
ಏನೋ ಗುರುಗಳೇ, ನಿಮ್ಮನ್ನ ನಂಬಿ ಬಂದೀನಿ, ನೀವೇ ಒಂದ್ ದಾರಿ ತೋರಿಸ್ಬೇಕು ನಮ್ಗ.
ಒಂದು ದಾರಿ ತೋರಿಸ್ತೀನಿ ಶಿಷ್ಯ. ಐದು ನಿಂಬೆಹಣ್ಣವಪ್ಪ, ಒಂದು ಬಕಣ, ಇನ್ನ ನಾಲ್ಕು ನಿನ್ನ ಮನೆ ಮೂಲೆ ದಿಕ್ಕಿಗೆ ಹಾಕು.
ಆಯ್ತು ಆಯ್ತು ಗುರುಗಳೇ, ಆಯ್ತು.
ಏನು ರವಿ, ನಿನ್ನ ಊರೆಲ್ಲ ಹುಡುಕ್ಬೇಕಲ್ಲೋ, ಸಿಗವಲ್ಲಿ.
ಏನಿಲ್ಲ ಮಣ, ಇಲ್ಲೇ ಹೊಲಕ್ ಬಂದಿದ್ದೆ, ಹಂಗೆ ಕುಂತ್ಕೊಂಡೆ. ಬಾ, ಏನ್ ಬಾ ಕುಂತ ಬಾ.
ಇಲ್ಲ, ನಿನ್ನ ಒಂದು ಕೆಲ್ಸ ಇತ್ತು ಒಂದ್, ಅದಕ್ಕೆ ಬಂದಿದ್ದೆ. ಹುಡುಕಿದ್ನಪ್ಪ, ಊರೆಲ್ಲ ಸಿಗ್ಲಿಲ್ಲ ನೀನು. ಮೊನ್ನೆ ಗೌಡ ಸಿಕ್ಕಿದ್ದ, ಗೌಡ ಏನೋ ಸಮಸ್ಯೆ ಬಗೆಹರಿಸಿನಪ್ಪ ರವಿ, ತಾತನರಿ ಕರ್ಕೊಂಡು ಹೋಗಿ ಅಂದ. ನಮ್ದು ನಮ್ಮ ಒಂದ್ ಸ್ವಲ್ಪ ಸಮಸ್ಯೆ ಇದ್ವು, ಆ ಸಮಸ್ಯೆ ಹೆಂಗನ ಬಗೆಹರಿಸಂತ ನಿನ್ನಲ್ಲಿ ಹುಡುಕಿ ಅಂತ ಬಂದ್ನಪ್ಪ. ನೀನ್ ನೋಡಿದ್ರೆ ಇಲ್ಲಿ ಕುಂತಿದ್ದಿ.
ಅದಕ್ಕೆ ಯಾಕೆ ತಲೆ ಕೆಡಿಸಿದ್ ಮಣ, ಒಂದು ಫೋನ್ ಹಚ್ಬೇಕಿಲ್ಲ?
ನಾಟಕ ಬರ್ಬೋದು, ಅದಕ್ಕೆ ಬನ್ನಿ. ನಡಿಯಪ್ಪ, ತಾತನ ಕರ್ಕೊಂಡು ಹೋಗು, ಸಮಸ್ಯೆ ಬಗೆಹರಿಸು.
ಆಯ್ತಾ, ಕರ್ಕೊಂಡ್ ಬಾ. ನಾನು ಅಲ್ಲಿಗೆ ಹೊಂಟಿದ್ದೆ, ಐದು ಗಂಟೆಗೆ ಹೋಗ್ ಮತ್ತೆ ಕುಂತ್ಕೊಂಡೆ. ಮತ್ತೆ ಬಾ, ಓಂ ಬಾ, ನಡಿ ಓಂ.
ಗುರುಗಳ ಭಕ್ತರು ಬಂದಾರ.
ಈಗ ಬಂದೆಪ್ಪ.
ಆ ಗುರುಗಳೇ, ಈಗ ಬಂದ್ವಿ.
ಏನ್ ರವಿ ಸಮಸ್ಯೆ ನಿಂದು?
ಏನಿಲ್ಲ ಗುರುಗಳೇ, ನಿಮ್ ದಯದಿಂದ ಆರಾಮಿನಿ. ನನ್ನ ದೋಸ್ತಗ ಕಷ್ಟ ಅಂತಂದೆ.
ನಮಸ್ಕಾರಪ್ಪ.
ಉಮಣ ಹೇಳಪ್ಪ, ಗುರುಗಳ ಮುಂದೆ ನಿಮ್ ಸಮಸ್ಯೆ ಬಗೆಹರಿಸ್ತಾರ?
ಏನಿಲ್ಲ ಗುರುಗಳೇ, ಒಂದ್ ಮೂರ್ ನಾಲ್ಕು ಕೆಲಸ ಹೊಡೆದ ಬಟ್ ಆಗನೋಲು ಎದುರು ಬರಕೈತವ, ಅದು ಪರಿಹಾರ ಏನು ಕಂಡುಕೊಳ್ಬೇಕಂತೇಳಿ ರವಿಗೆ ಹೇಳಿದ್ದೆ. ಆ ರವಿ ನಮ್ ರವಿಗೆ ಹೇಳಿದ್ವಿ, ರವಿನಿ ಕರ್ಕೊಂಬಂದ ತಾತ, ಏನಾದ್ರೂ ಒಂದು ಪರಿಹಾರ ಸಿಗುತ್ತಂತ ಕಾರಣದಿಂದ ಬಂದೀವಿ ಗುರುಗಳೇ.
ಆಯ್ತಾಯ್ತು, ಸಮಸ್ಯೆ ಬಗೆಹರಿಸಮು, ಅದೇನು ದೊಡ್ಡ ವಿಷಯ ಅಲ್ಲ, ಕೊಡು. ಆಯ್ತಾಯ್ತು ಉಮೇಶ, ನಿನ್ನೆಲ್ಲ ಸಮಸ್ಯೆ ಬಗೆಹರಿತದ. ಈ ನಾಲ್ಕು ಐದು ನಿಂಬೆಹಣ್ಣು ತಗೋ, ಒಂದು ಜೋಬಲ್ಲಿ ಇಟ್ಕೋ, ಇನ್ನ ನಾಲ್ಕು ಜಗಲಿ ಮೇಲೆ ಇಡು.
ಆಗ್ಲಿ ಗುರುಗಳೇ, ನಿಮ್ಮಂತೆ ಆಗ್ಲಿ.
ಆಯ್ತಾಯ್ತು ಉಮೇಶ, ಎಲ್ಲ ಒಳ್ಳೇದಾಗ್ತದೆ.
ಆಗ್ಲಿ ಗುರುಗಳೇ, ನಿಮ್ಮಂತೆ ಆಗ್ಲಿ.
ಗುರುಗಳು ಕರಿತಾರೆ, ಹೋಗಿ ಬರ್ತೇನೆ.
ಆಯ್ತಾಯ್ತು ಆಯ್ತಾಯ್ತು.
ಅಲ್ಲಿ ಕುಂತ ಬರ್ತೀನಿ. ಗುರುಗಳೇ ಕರೆದ್ರಂತ.
ಹೌದು ರವಿ, ಕರೆದೆ. ನೋಡ್ರವಿ, ಇಲ್ಲಿ ನಡೀತಕ್ಕಂಥ ವ್ಯವಹಾರ ನಮ್ಮ ಇಬ್ಬರ ಮಧ್ಯೆನೇ ಇರ್ಬೇಕು, ಯಾರಿಗೂ ಗೊತ್ತಾಗ್ಬಾರ್ದು.
ಆಯ್ತಾಯ್ತು ಗುರುಗಳೇ, ಯಾರಿಗೆ ಹೇಳೋದಲ್ಲ.
ಶಿಷ್ಯ ರವಿ, ಇದನ್ನ ಇಟ್ಟಗ, ಇನ್ನ ಏನನ್ನ ಬೇಕಿದ್ರ ನಾ ಕೊಡ್ತೇನೆ.
ಆಯ್ತು ಗುರುಗಳೇ, ಬರ್ತೀನಿ.
ಶಿಷ್ಯ ಶಿಷ್ಯ, ಈ ವ್ಯವಹಾರ ಯಾರಿಗೂ ಗೊತ್ತಾಗ್ಬಾರ್ದು, ನಮ್ಮಿಬ್ಬರ ಮಧ್ಯೆನೇ ಇರ್ಬೇಕು. ಆಯ್ತಾಯ್ತು ಗುರೂಜಿ.
ಆರಾಮ್ ತಾತ ಸಿಕ್ಬಿಟ್ಟನಪ್ಪ, ಆರಾಮನ ಸುಖ ಜೀವನ ಸಿಕ್ಬಿಟ್ಟದ ನಮ್ಮ ದಿನ.
ಅಲ್ಲ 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 ಅಲ್ಲ, ನಾನೆಲ್ಲ ಊರೆಲ್ಲ ಹುಡುಕಿ ಆಡಕತ್ತಿದ್ದೆ, ನಮ್ನೆಲ್ಲ ಹಾಳು ಮಾಡಿ ಇಲ್ಲಿ ಒಬ್ನೇ ಎಣ್ಣೆ ಹಾಕ್ಯಂಡ್ ಕುಂತಾನಲ್ಲ. ತಡಿ ಮಾಡ್ ತಡಿ ಇವನಿಗೆ. ಏನು ರವಿ, ನಮ್ನೆಲ್ಲ ಹಾಳು ಮಾಡಿ ಕೇಸಿ ನೀನು ಒಬ್ಬ ಇಲ್ಲಿ ಕುಡಿಯಕ್ ಕುಂತಿದ್ದೆ, ಊರೆಲ್ಲ ಹುಡುಕಿ ಅಂತ ಕುಂತಿನ ನಾನು ಗೊತ್ತಾ?
ನಾನೇನ್ ಮಾಡಿ ಶಿವಣ್ಣ, ಬಾ ಕೂಡ ಮಾತಾಡಣ ಬಾ. ಅದು ಏನು
ಅದೇನ್ ಮಾತಾಡ್ತು, ಎಲ್ಲ ಹಾಳು ಮಾಡಿ ಬಿಟ್ಟಿದ್ದಿ ನನ್ನ. ಏನ್ ಮಾತಾಡ್ತಿ?
ನಾನೇನ್ ಹಾಳು ಮಾಡಿ ಹಂಗ ಯಾಕಂತಿದಿ ಕುಂತ್ಗ?
ಇನ್ನೇನ್ ಮಾಡೋಕ್ ಮಾಡಿದ್ದೆ? ಇದೆಲ್ಲ ಇರೋ ಬರೋದೆಲ್ಲ ಕಳ್ಕೊಂಡ್ ಕೇಸಿ ತಾತ್ನಲ್ಲಿ ಕರ್ಕೊಂಡ್ ಹೋಗಿದ್ದಿ, ಎಲ್ಲ ಕಳ್ಕೊಂಡ್ ಕೇಸಿ ಎಲ್ಲ ಲಾಸ್ ಆಗಿ ಕೇಸಿ ಕುಂತೀವಿ. ಇನ್ನೇನ್ ಮಾಡ್ಬೇಕ್ ಮಾಡಿದ್ದಿ?
ನಾನೇನ್ ಮಾಡಿ ತಾತ ಮಾಡ್ಯಾನಲ್ಲ, ನನ್ ನನ್ ಕೇಳಿದ್ರೆ ನಾನೇನ್ ಮಾಡಂದೆ?
ಇಲ್ಲಿ ಕುಂತಿದ್ದಂಗ ಅಂತ ಇನ್ನು ಎಷ್ಟು ಮನೆ ಮುಂಡ ಮುಸ್ತಾನ ನೋಡ್ತಡಿ ಅವನ್ನ. ಗೌಡ, ಇವ್ ಇನ್ನು ಎಷ್ಟು ಮನೆ ಮುಸ್ತಾನೋ ಇವನು, ಎಲ್ಲಾರನ್ನು ಮನೆ ಮುಚ್ಚಿ ಅಲ್ಲಿ ಕರ್ಕೊಂಡು ಹೋದ್ ಇಲ್ಲಿ ಏನ್ ಗೌಡ ಅವ್ನು ಇಲ್ಲೇ ಕುಂತಾನಲ್ಲ, ಇನ್ನು ಎಷ್ಟು ಮನೆ ಮುಂದೆ ಮುಸ್ತಾನ ನನ್ ಮಗ. ನಿನಗೂ ಮಾಡಿಬಿಟ್ನಲ್ಲ ಮೋಸ, ನನಗ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದ್ಕೇಸಿ.
ನಿನಗನು ಮಾಡ್ಯಾನ ನನಗನು ಮಾಡ್ಯಾನ ಅವನು. ಬಾ ಇಬ್ರು
ಅಲ್ಲೋ ಎಲ್ಲ ಕೆಲ್ಸಗಳು ಎಲ್ಲ ಉಲ್ಟಾಕತ್ತೆ ಓ, ನೀನ್ ಕರ್ಕೊಂಡು ಹೋಗಿ ಕೆಲ್ಸಗಳು.
ಏ ಯಾರಿಗ್ ಮಾಡಿ ನಾನು ಮೋಸ ಯಾರಿಗ್ ಮಾಡಿ? ಅಲ್ಲ, ನಾನು ಯಾರಿಗ್ ಮಾಡಿ ಮೋಸ? ನೀನ್ ಕರ್ಕೊಂಡ್ ಹೋಗಂದ್ರ ಕರ್ಕೊಂಡ್ ಹೋಗಿ ನಾನು.
ಇಲ್ಲಿ ಬಾ, ಇಲ್ಲಿ ಬಾ, ನೀನ್ ಸ್ವಲ್ಪ ಕೆಲ್ಸ ಅದ ಬಾ, ನಿಂದು ಇಲ್ಲಿ ಸ್ವಲ್ಪ ಕೆಲ್ಸ ಅದ ಬಾ,
ಅಲ್ಲ, ನೀನ್ ಅದೆಲ್ಲ ಹೇಳಕ್ ಹೋಗ್ಬೇಡ. ನಾನ್ ನಿನ್
ಏ ಬಾ ಬಾ ಬಾ
ಇಲ್ಲಿ ಬಾ, ನೀನ್ ಸ್ವಲ್ಪ ಕೆಲ್ಸ ಅದ ಬಾ
ಕರ್ಕೊಂಡ್ ಹೋಗಂದ್ರೆ ಕರ್ಕೊಂಡ್ ಹೋಗಿ.
ಬಾ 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 ಬಾ
ನೀನು. ಹಾ ಏ ಬಾರೋ, ನೀನ್ ಸ್ವಲ್ಪ ಕೆಲ್ಸ ಅದ ಬಾರೋ, ಸ್ವಲ್ಪ ಮಾತಾಡೋದ ಮಾತಾಡೋದ ಬಾ ಸ್ವಲ್ಪ,
ಕೆಲಸ ಬಾ, ಮಾತಾಡೋಣ ಬಾ, ಇಲ್ಲಿ ಮಾತಾಡೋಣ ಬಾ.
ನಡಿ, ಏನ್ ಆದ್ ನಡಿ ನಿಮ್ ನೋಡ್.
ಇಲ್ಲಿ ಬಾ. ಎಷ್ಟು ಮಂದಿ ಮುಂಡ
ತಾತ ಎಷ್ಟು ಮಂದಿಗೆ
ಏ ನಾನೇನ್ ಮಾಡಿ ನೀ ನನ್ಗೆ ಯಾಕೆ ಕಡೆ ಮಾಡ್ತಿ?
ಏ ನಿನ್ ಬಾಯಲ್ಲಿ ಅಲ್ಲ, ಇಲ್ಲಿ ಬಾ ಸ್ವಲ್ಪ ಕೆಲ್ಸ.
ನಾನ್ ನಿನ್ ಕರ್ಕೊಂಡ್ ಹೋಗೋ ಸಲ ಕರ್ಕೊಂಡ್ ಹೋಗಿ ನಾನೇನ್
ಏ ಏನ್ ಸ್ವಲ್ಪ
ಮಾಡ್ತಿದ್ದೆ ಬಾ.
ಮಾಡಿಲ್ಲ.
ಅಮಾಯಕರ ಕರ್ಕೊಂಡೋಗಿ ಏನ್ ಬೇಕೈತೆ ಕೊಡಿಸ್ತೀನಿ ಅದು ಕೊಡಿಸ್ತೀನಿ ಅಂತ ಕೇಳಿ ಬರೀ ಇಂಥವ್ ಮಾಡ ಬರೇ.
ಹಾ, ಎಷ್ಟು ಮಂದಿಗೆ ಇನ್ನ ಎಷ್ಟು ಮಂದಿಗೆ ಹಾಳು ಮಾಡೋಕ್ ಮಾಡಿದ್ದೇನೆ?
ಅಲ್ಲ, ತಾತ್ನಲ್ಲಿ ನಾನು.
ಏ ಹುಚ್ಚ.
ಈ ಕಿರುಚಿತ್ರವು ಮೂಢನಂಬಿಕೆಯ ಬಗ್ಗೆ ಕುರಿತು ಜಾಗೃತಿ ಮೂಡಿಸಲು ಸಲುವಾಗಿ ಮಾಡಲಾಗಿದೆ. ಹಾಗೂ ಈ ಚಿತ್ರದಲ್ಲಿ ಬರ್ತಕ್ಕಂಥ ಎಲ್ಲ ಪಾತ್ರಗಳು ಕೇವಲ ಕಾಲ್ಪನಿಕ ಹಾಗೂ ಮನರಂಜನೆಗೆ ಸೀಮಿತ ಮಾತ್ರ. ಮತ್ತು ನಿಮ್ಮನ್ನು ಹೆಚ್ಚಾಗಿ ಮನರಂಜಿಸಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನ್ ಪ್ರೆಸ್ ಮಾಡಿ ಮತ್ತು ಈ ವಿಡಿಯೋನ ಇನ್ನೂ ಇತರಿಗೆ ಶೇರ್ ಮಾಡಿ. ಧನ್ಯವಾದಗಳು.